ಅನಿರ್ದಿಷ್ಟ ಹಾಗೂ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ವಿಜಯಪುರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಕಬ್ಬು ಬೆಳೆಗಾರರು, ಪ್ರಗತಿಪರ ಸಂಘಟನೆಗಳು ಮತ್ತು ವಿವಿಧ ರೈತ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಅನಿರ್ದಿಷ್ಟ ಹಾಗೂ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭಗೊಂಡಿದೆ. ರೈತರು ತಮ್ಮ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ತರಲು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3500 ಬೆಲೆ ನಿಗದಿ ಮಾಡಬೇಕು, ಕಬ್ಬು ಖರೀದಿ ಬಾಕಿ ಮೊತ್ತ ತಕ್ಷಣ ಬಿಡುಗಡೆ ಮಾಡಬೇಕು ಹಾಗೂ ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಕೊಡಬೇಕಾದ ಬಾಕಿಗಳನ್ನು ವಸೂಲಿ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಹಸಿರು ಸೇನೆ ಹಾಗೂ ರೈತ ಸಂಘದ ನಾಯಕರು ಸರ್ಕಾರದ ನಿರ್ಲಕ್ಷ್ಯವನ್ನ ಖಂಡಿಸುತ್ತಾ ರೈತರ ಹಿತಕ್ಕಾಗಿ ಹೋರಾಟವನ್ನ ತೀವ್ರಗೊಳಿಸುವುದಾಗಿ ಎಚ್ಚರಿಸಿದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಸಿರು ಸೇನೆ ರಾಹುಲ್ ಕುಬಕಡ್ಡಿ ಮಾತನಾಡಿ, ನಾವು ಸರ್ಕಾರದ ಸಹನೆಗೆ ಪರೀಕ್ಷೆ ಮಾಡಲ್ಲ, ಆದರೆ ರೈತರ ಹಕ್ಕಿಗಾಗಿ ಹೋರಾಟವನ್ನ ನಿಲ್ಲಿಸುವುದಿಲ್ಲ. ನಮ್ಮ ಬೇಡಿಕೆ ಪೂರೈಸುವವರೆಗೂ ಈ ಧರಣಿ ಮುಂದುವರಿಯುತ್ತದೆ ಎಂದು ಸಂಘದ ನಾಯಕರು ಹೇಳಿದರು. ಇದೇ ವೇಳೆ ಧರಣಿ ಸ್ಥಳದಲ್ಲಿ ರೈತರ ಸ್ಲೋಗನ್ಗಳು, ಬ್ಯಾನರ್ಗಳು ಹಾಗೂ ಹೋರಾಟದ ನಾದಗಳು ಗುಂಜಿಸುತ್ತಿವೆ. ಹಲವಾರು ಜಿಲ್ಲೆಗಳಿಂದ ರೈತರು ಆಗಮಿಸಿ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ರೈತರ ಬೇಡಿಕೆಗಳಿಗೆ ಸರ್ಕಾರ ತಕ್ಷಣ ಸ್ಪಂದಿಸಬೇಕು ಎಂದು ಎಲ್ಲರ ಒಕ್ಕೂಟದ ಧ್ವನಿಯಾಗಿದೆ. ಈ ಧರಣಿ ಸತ್ಯಾಗ್ರಹ ಎಷ್ಟು ದಿನ ಮುಂದುವರಿಯುತ್ತದೆ ಎನ್ನುವುದು ಸರ್ಕಾರದ ಪ್ರತಿಕ್ರಿಯೆ ಮೇಲೆ ಅವಲಂಬಿತವಾಗಿದೆ ಎನ್ನುವುದನ್ನು ಕಾದು ನೋಡಬೇಕಿದೆ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಯವರ ವತಿಯಿಂದ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರಿಗೆ ಯೋಗ್ಯ 3500 ರೂಪಾಯಿ ಬೆಲೆ ಸಿಗುವವರೆಗೂ ಕೂಡ ಇವತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹ, ಯಾಕಂದ್ರೆ ಬೆಲೆ ಸಿಗುವವರೆಗೂ ಕೂಡ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಗಾಂಧಿ ವೃತ್ತದಿಂದ ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ವಿದ್ಯಾರ್ಥಿ ಪರ ಸಂಘಟನೆಯವರಾಗಿರ್ಬೋದು, ಮಠಾಧೀಶರಾಗಿರ್ಬೋದು, ನಮಗೆ ಇವತ್ತು ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ಒಂದು ನಮ್ದು ಏನಂತಂದ್ರೆ ಒಂದು ಜಿಲ್ಲಾ ಆಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ 3500 ರೂಪಾಯಿ ಬೆಲೆ ಕೊಡದೇ ಹೋದರೆ ನಾವು ಈ ಅನಿರ್ದಿಷ್ಟ ಹೋರಾಟವನ್ನ ಮುಂದುವರಿಸ್ತೀವಿ. ಈಗ ಶಾಂತ ರೀತಿಯಾಗಿ ಹೋರಾಟ ನಡೆದೈತಿ. ಈಗ ಇವತ್ತಿನಿಂದ ಕಾವು ಚಾಲು ಆಯ್ತು. ಇನ್ನು ಯಾವ ರೀತಿ ಆಕೈತಿ ಅಂತಕ್ಕಂಥ ಬೇಗನೆ ನೀವು ಇತ್ಯರ್ಥ ಮಾಡದೆ ಹೋದರೆ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಮಾಧ್ಯಮದ ಮುಖಾಂತರ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಎಲ್ಲಿವರೆಗೆ ಧರಣಿ ಸತ್ಯಾಗ್ರಹ ಕೊಡುವುದು?
ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ನಮಗ ಬೆಲೆ ಸಿಗುವವರೆಗೂ ಕೂಡ ನಾವು ಧರಣಿ ಸತ್ಯಾಗ್ರಹ ಮುಂದುವರಿಯುತ್ತದೆ.
ಒಂದು ರೀತಿ ಯಾರೇ ಬೆಂಬಲವಾಗಿ ಏನು?
ಬೆಂಬಲವಾಗಿ ಪ್ರಗತಿಪರ ಸಂಘಟನೆಗಳಾಗಿರೋ ಎಲ್ಲ ರೈತ ಮುಖಂಡರುಗಳು ಕೊಟ್ಟಿದ್ದಾರೆ. ಸ್ವಾಮೀಜಿಗಳು ಕೂಡ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ದಲಿತ ಪರ ಸಂಘಟನೆಯವರು ಕೊಟ್ಟಿದ್ದಾರೆ. ಕನ್ನಡ ಪರ ಸಂಘಟನೆಯವರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ನಾಳಿನ ದಿನ ವಕೀಲರು ಕೂಡ ಬೆಂಬಲವನ್ನು ಕೊಡ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ನಾಳೆ ಅದು ಬಿಲ್ ಘೋಷಣೆ ಆಗದೆ ಹೋದರೆ ಖಂಡಿತವಾಗಿ ಈ ಹೋರಾಟ ಉಗ್ರವಾಗಿ ಹೋರಾಡ್ತೈತಿ. ಯಾಕಂದ್ರೆ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಈಗ ಅತಿವೃಷ್ಟಿ ಅನಾವೃಷ್ಟಿಯಿಂದ ನಮ್ಮ ಬೆಳೆ ಎಲ್ಲ ಸಂಪೂರ್ಣ ನಾಶ ಆಗಿದಾವೆ. ಈ ಬೆಳೆ ಒಂದೇ ಕಬ್ಬಿನ ಬೆಲೆ ಏನಾದರೂ ಸಿಕ್ಕರೆ ನಾವು ಬದುಕ್ತೀವಿ ಅಂತಕ್ಕಂಥ ವಿಚಾರ ಇತ್ತು. ಆದ್ರೂ ಕೂಡ ಇವತ್ತು ಅದನ್ನು ಸರ್ಕಾರ ಗಣನೆಗೆ ತಗೊಳ್ಳಾರ್ದ ರೈತರಿಗೆ ಮೋಸ ಮಾಡ್ತಾ ಇದೆ. ಈ 3500 ರೂಪಾಯಿ ನಮ್ಗೆ ಕನಿಷ್ಠ ಇದು ಇದ್ರೂ ಕೂಡ ಇದು ಕೊಟ್ಟರು ನಮ್ಗೆ ಆಗಂಗಿಲ್ಲ. ಆದ್ರೂ ಕೂಡ ಆ ಸಿಗುವವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇವತ್ತು ಬೆಳಗಾವದಲ್ಲಿ ನಮ್ಮ ಹೋರಾಟ ನಮ್ಮ ನಿರಂತರ ನಡೀತಾ ಇದೆ. ನಾವು ಇಲ್ಲಿ ಬಿಜಾಪುರದಲ್ಲಿ ನಿನ್ನೆ ನಾವು DCM ಮತ್ತು ಅವರು SP ಅವರು ಮೀಟಿಂಗ್ ಕರೆದಿದ್ರು. 2 ಬಾರಿ ಕರೆದಿದ್ರು. ಮೂರನೇ ಬಾರಿ ನಿನ್ನೆ ವಿಫಲ ಆಯ್ತು ಮೀಟಿಂಗ್ ಕರೆಯಲಿ. ಯಾಕಂತಂದ್ರೆ ಫ್ಯಾಕ್ಟ್ರಿ ಅವರು 5 ನಿಮಿಷ 10 ನಿಮಿಷ ಅಂತ ಹೇಳಿ ಅವರು ಮಾಲಕರು ಬಂದಿಲ್ಲ, MD ಅವರು ಬಂದಿಲ್ಲ. ಬರೀ ಉಡಾಪಿ ಉತ್ತರ ಕೊಟ್ಟವ್ರು ಏನದ ತಾವು ತಕ್ಷಣನೇ ಅವರು ಇಲ್ಲಿ ಅಲ್ಲಿ ಎದ್ದು ಮೀಟಿಂಗ್ನಲ್ಲಿ ಹೊರಗಡೆ ಹೋದವರು ವಾಪಸ್ ಒಳಗಡೆ ಬರಲಿಲ್ಲ. ಅದು ನಮ್ಗೆ ಅನಿವಾರ್ಯ ಐತಿ ಹೋರಾಟ ಇವತ್ತ. ಯಾಕೆ ಅಂತಂದ್ರ ಅವರು ನಾವು ಮಾಡೇ ಚಾಲು ಮಾಡ್ತೀವಿ ಮಾಡೇ ಅಂತ ಹೇಳಿ ರೇಟ್ ಫಿಕ್ಸ್ ಮಾಡಿ ಅಂದಿದ್ರು. ಈಗ ಏನದ ಒಬ್ರು 2900 ಕೊಡ್ತೀವಿ ಹಂಗ ಹಿಂಗ ಅಂದ್ರೆ ನಾವು ಏನು ಒಪ್ಲಿಲ್ಲ ನಿನ್ನೆ. ಆದ ಕಾರಣ ಇವತ್ತೇನದ ನಾವು ತಕ್ಷಣನೇ ಇವತ್ತ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿವಿ. ಒಂದು ವೇಳೆ ನಮ್ಮ 3500 ಕೊಡದೆ ಹೋದರೆ ನಾವು ಮುಂದಿನ ಹೋರಾಟ ರೂಪ ಪ್ರವೇಶಗಳು ಚೇಂಜ್ ಚೇಂಜ್ ಆಕೋತ ಹೋಗ್ತವೆ ದಿನ ದಿನನಿತ್ಯ. ಹಾಗಾಗಿ ಇಲ್ಲಿ ಉಸ್ತುವಾರಿಯಾದಂಥ ಶಿವಾನಂದ ಪಾಟೀಲ್ರು ನಿನ್ನೆ ಅಲ್ಲಿ ಒಂದು ಮಾಧ್ಯಮದವರ ಮೂಲಕ ಒಂದು ಹೇಳಿಕೆ ಕೊಡ್ತಾರೆ. ಅಲ್ಲಿ ಬೆಳಗಾವಿ ಭಾಗದ ನೀರೇ ಬೇರೆ, ಅಲ್ಲಿ ರಿಕವರಿನೇ ಬೇರೆ ಅಂತ ಹೇಳ್ತಾರ. ನಾವೇನಿಲ್ಲಿ ಡೀಸೆಲ್ ಪೆಟ್ರೋಲ್ ಹಾಕಿ ಬೆಳಿತೀವಿ ಅಂತ ನಿಮಗೆ ಫಸ್ಟ್ ಆಗಿ ನಾ ಕೇಳ್ತೀನಿ ಕ್ಲಿಯರ್ ಕಟ್ಟಿ. ಶಿವಾನಂದ ಪಾಟೀಲ್ರೇ, ಮಾನ್ಯ ನೀವು ಈ ಜಿಲ್ಲೆ ಸಚಿವರು, ತಾವು ವಿಚಾರ ಮಾಡಬೇಕು. ಯಾಕಂತಂದ್ರೆ ತಮ್ಮ ಒಂದು ಶೋಭೆ ತರ್ತದ. ಯಾಕಂದ್ರೆ ರೈತರು ಈ ವರ್ಷ ಮುಂಗಾರಿ ಪೀಕ ಏನೂ ಉಳಿದಿಲ್ಲ. ತಕ್ಷಣನೇ 3500 ಕೊಟ್ರೆ ನಿಮ್ಮದು ಎಲ್ಲರೂ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೂ ಮತ್ತು ತಮ್ಮ ಸಚಿವರಿಗೂ MB Patil ಆಗಿರ್ಬೋದು ಎಲ್ಲರಿಗೂ ನಿಮ್ಮ ಒಂದು ಶೋಭೆ ತರ್ತದೆ. ಯಾಕಂದ್ರೆ ನೀವು ರೈತರಿಂದ ನೀವು ಇಲ್ಲಿ ಈ ಮಟ್ಟಕ್ಕೆ ಬಂದಿರಿ. ಒಂದ್ ವೇಳೆ ನೀವು ರೈತರು ನಿರಾಕರಿಸಿ ಹೋದರೆ ನಿಮ್ ಮುಂದೆ ಬರ್ತಕ್ಕ ದಿನಮಾನ ತಕ್ಕ ಉತ್ತರ ರೈತರು ಕೊಡ್ಲಾಕ್ ನಿರ್ಧರಿಸಿದ್ರೆ, ಆದ ಕಾರಣ ನಾವು ಇವತ್ತ ಮುಂದೆ ಬರ್ತಕ್ಕ ದಿನದಲ್ಲಿ ನಾವು 3500 ತೊಂದೇ ತೋತೀವಿ ಅನ್ನೋ ನಮ್ಮ ಈ ರೈತ ಹೋರಾಟ ಮುಖಾಂತರ ನಾನು ಹೇಳಿಕೆ ಕೊಡ್ತಾ ಇದ್ದೇನೆ. ನಮಸ್ಕಾರ.
ಇದು ನಮ್ಮ ನ್ಯಾಯ ಸಿಗುವವರೆಗೂ ಹೋರಾಟ ಅನ್ನೋದಕ್ಕೆ ಇವತ್ತ ದಿನಕ್ಕೆ ದಿನಕ್ಕೆ ರೂಪುರೇಷೆ ಚೇಂಜ್ ಮಾಡ್ತೇವೆ. ತದ ತಕ್ಷಣ ನಮ್ಮ 3500 ನಮ್ಮದ ಬೇಡಿಕೆ ಅದ, ಅದನ್ನ ತೊಂದೇ ತೋತೀವಿ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ಯೂರು ವಿಠಲ್ ಕೇರೋ, ರಾಜ್ಯ ರೈತ ಸಂಘದ ಕಾರ್ಯದರ್ಶಿ.
ನೀವು ಎಲ್ಲಿ ಬೆಂಬಲ ಸೂಚಕ ಬಂದಿರಿ, ಯಾವ ಊರು?
ನಮ್ಮದು ಬಿಜಾಪುರ ಡಿಸ್ಟಿಕ್, ಸಿಂದಗಿ ತಾಲೂಕು. ನಾ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ. ನಾವು ಬೆಳಗಾವಿನೂ ಹೋಗ್ಬೋದು, ಬಿಜಾಪುರ ಬರ್ಬೋದು, ಎಲ್ಲ ಕಡೆ ಎಲ್ಲೆಲ್ಲಿ ನಮ್ಮ ಫ್ಯಾಕ್ಟ್ರಿಗಳು ಅದಾವ, ಸುಮಾರು 58, 59 ಫ್ಯಾಕ್ಟ್ರಿ ಅದಾವ. ನಾನು ಹೆಚ್ಚು ಎಲ್ಲಿ ಎಲ್ಲ ಕಡೆ ಬೆಂಬಲ ಕೊಡ್ಬೇಕಂತ ನಾನು ನನ್ನ ಮಯತಕ್ಕೆ ನಾ ವಿಚಾರ ಮಾಡ್ತಿದ್ದೀನಿ.
ರೈತರ ಪರವಾಗಿ ಒಟ್ಟು ಬೆಂಬಲ.
ರೈತರ ಪರವಾಗಿ ಎಲ್ಲ ಕಡೆ ನಾ ರೈತರ ಹಾಗೆ ಹೇಳಿದೆ, ನಾ ಇಲ್ಲಿ ಬೆಂಬಲ ಕೊಟ್ಟು ನಾ ಇಲ್ಲೇ ಇರ್ತೀನಿ ಅಂತ ಹೇಳಿ ನಾ ತಮ್ಮಲ್ಲಿ ಮಾಧ್ಯಮದ ಮೂಲಕ ನಾ ಹೇಳ್ತಿದ್ದೀನಿ.
ಕಷ್ಟ ಹೇಳ್ರಿ ನಾವು.
ಒಬ್ಬ ರೈತ 1 ಎಕರೆ ಕಬ್ಬು ಬೆಳಿಬೇಕಾದ್ರ 1 ಲಕ್ಷದಿಂದ 1,10,000ದವರೆಗೇನು ಖರ್ಚದ. ಇವ್ರು ಕೊಡುದು 3,000 ಕೊಡ್ತಾರ. ಈ 3,000 ಬಿಲ್ಲನ್ನ ರೈತರಿಗೆ ಸಾಲಂಗಿಲ್ಲ. ಯಾಕಂದ್ರ 1 ಎಕರೆ 10,000 ಲುಕ್ಸಾನ್ ಆಗ್ತದ. 3,000 ಕೊಟ್ರು ನಾವು 20 ಬೆಳೆದ 25 ಟನ್ನಿಂದ 30 ಟನ್ ಬೆಳಿತೀವಿ ನಾವು. 30 ಟನ್ ಹಿಡಿದ್ರು 90,000 ರೂಪಾಯಿ ಹಾಕದ. ಆ 90,000 ರೂಪಾಯಿ, ಇನ್ನೂ 10,000 ರೂಪಾಯಿ ನಾವು ಕೈಲೇ ಕೊಡ್ಬೇಕು. ಸಾಲದಾಗದೀವಿ ನಾವು. ಇವ್ರು 3,500 ಅಲ್ಲ, 4,000 ಕೊಟ್ರು ನಮಗ್ ಪುರವಠ ಆಗಂಗಿಲ್ಲ ಅದ. 5,000 ಕೊಡ್ಬೇಕು. ಮಿನಿಮಮ್ ಕಬ್ಬಿನ ಬೆಲೆ 5,000 ಕೊಡ್ಬೇಕು ಇವ್ರು. 5,000 ಕೊಟ್ರ ಆ ಕಬ್ಬಿಗೆ ಬೆಳೆದಕ್ಕ ನಮ್ಗೆ ರೈತರಿಗೆ ಹೊಂದಾಣಿಕೆ ಆಗ್ತದ. ಇಲ್ಲಪ್ಪ ಅಂದ್ರ ರೈತರು ಯಾವತ್ತು ಸಾಲಗಾರ. ಇದಕ್ಕೆ ಸಾಲ ಹೊಣೆಗಾರರೇ ಸರ್ಕಾರ. ಸಾಲಕ್ಕೆ ಸರ್ಕಾರ ಹೊಣೆಗಾರ.
ಇದೇನ್ ಗ್ಯಾರಂಟಿ?
ನೇರ ಹೊಣೆ ಸರ್ಕಾರನೇ ರೀ ಸರ್.
ನೇರ ಹೊಣೆ ಸರ್ಕಾರನೇ ಇದಕ್ಕೆ.
ಇದನ್ ಗ್ಯಾರಂಟಿ ಸಂಬಂಧ ನಿಮಗೆ ಏನ ಹೊರತು ಬೀಳ್ತಾ ಇದೆ ಸರ್?
ಗ್ಯಾರಂಟಿ ನಮಗೆ ಸಂಬಂಧ ಬರಂಗಿಲ್ಲ. ಅದು ಹೆಣ್ಮಕ್ಳಿಗೆ ಕೊಟ್ಟಾರ, ಹೆಣ್ಮಕ್ಳು ನಡೆಸ್ತಾರ. ಸಾಯ್ಲಾಕತ್ತಿದಾರ ರೈತರು ಇಲ್ಲಿ.
ಅದೇ ಹೇಳಾಕತ್ತೀನಿ, ಈಗ ಗ್ಯಾರಂಟಿ ಐತಲ್ಲ, ಈ ಗ್ಯಾರಂಟಿ ಸಂಬಂಧ ನಿಮಗೇನು ಇದನ್ನ ಆಗ್ತಾ ಇಲ್ವಾ ಅಮೌಂಟ್?
ಗ್ಯಾರಂಟಿದು PM Kisan ಹಾಕ್ತಾರ, ಹೌದಾ? 4 ತಿಂಗಳಿಗೆ ಒಂದ್ 2,000 ಹಾಕ್ತಾರ. ಗ್ಯಾರಂಟಿ ಕೊಟ್ಟದ್ದು ಅದನ್ನ ತಂದು ನಮ್ಮ ಮೇಲೆ ಹಾಕಿಸಿಂದ ನಮ್ಮನ್ನ ಸುಲಿಗೆ ಮಾಡ್ಲಕತ್ತಾರ ಅವ್ರು. ನಮ್ಮನ್ನ ಸುಲಿಗೆ ಮಾಡ್ಲಕತ್ತಾರ ಅವ್ರು. ಈ ನಮ್ಮನ್ನ ಸುಲಿಗೆ ಮಾಡೋದು ಬಿಟ್ಟು GST ತೆಗೆದ್ರ ನಾವು ಒಂಟ್ ಅನುಕೂಲ ಆಗಿ ಉಳಿತೀವಿ. ಇಲ್ಲ ಅಂದ್ರೆ ಅನುಕೂಲ ಆಗಂಗಿಲ್ಲ.
ನಿಮ್ಮ ಹೆಸರು ಹೇಳ್ರಿ?
ಬಾಪುಗೌಡ ಬಿರಾದರ, ರಾಜ್ಯ ರೈತ ಸಂಘ, ಬಬಲೇಶ್ವರ.